Hi friends, ನಾನು ಹಿಂದಿನ ತರಗತಿಯಲ್ಲಿ ಖೋಖೋ ಕುರಿತು ಒಂದು ತರಗತಿಯನ್ನು ಮಾಡಿದ್ದೀನಿ. ಇವತ್ತಿನ ತರಗತಿಯಲ್ಲಿ ನಾನು ಮಾಡ್ತಾಯಿದ್ದೀನಿ ಖೋಖೋ ಆಟಕ್ಕೆ ಸಂಬಂಧಪಟ್ಟಂತಹ ನಾ ಏನು ಟಾಪಿಕ್ ಮಾಡಿದ್ದೀನಲ್ಲ ಅದರಲ್ಲಿ ಯಾವ್ಯಾವ ಪ್ರಶ್ನೆಗಳು ಹೆಂಗೆ ಹೆಂಗೆ ಕೇಳ್ತಾರೆ ಅಂತೇಳಿ ಈ ತರಗತಿಯಲ್ಲಿ ನೋಡೋಣ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ರೂಲ್ಸ್ ಆಫ್ ಖೋಖೋ ಆಟದ ನಿಯಮಗಳನ್ನು ಪ್ರಕಟಿಸಿದಂತಹ ವರ್ಷ ಎಷ್ಟು ಅಂತೇಳಿ ಇಲ್ಲಿ ಕೇಳಿದರೆ ಇದು ಹತ್ತೊಂಬತ್ತು ನೂರ ಮೂವತ್ತೈದು. ಕೆ ಕೆ ಎಫ್ ಐ ಯಾವಾಗ ಅಸ್ತಿತ್ವಕ್ಕೆ ಬಂತು ಅಂದರೆ ಹತ್ತೊಂಬತ್ತು ನೂರ ಐವತ್ತೇಳು. ಖೋಖೋ ಆಟಕ್ಕೆ ಮೊದಲ ನಿಯಮಗಳನ್ನು ರೂಪಿಸಿದ್ದು ಡೆಕ್ಕನ್ ಜಿಮ್ಖಾನ ಸಂಸ್ಥೆ, ಇದು ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಪ್ರಥಮ ಬಾರಿಗೆ ಏನು ಮಾಡಿದ್ರು? ರಾಷ್ಟ್ರೀಯ ಖೋಖೋ ಚಾಂಪಿಯನ್ಶಿಪ್ಪನ್ನು ಸಂಘಟನೆ ಮಾಡಿದರು. ಅದು ಎಲ್ಲಿ ಅಂದರೆ ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿ. ಜೂನಿಯರ್ ಬಾಲಕ ಮತ್ತು ಬಾಲಕಿಯರ ಖೋಖೋ ಮೈದಾನದ ಉದ್ದ ಮತ್ತು ಅಗಲ ಎಷ್ಟು? ಇಪ್ಪತ್ತೇಳು ಮೀಟರ್ ಉದ್ದ, ಹದಿನಾರು ಮೀಟರ್ ಅಗಲ. ಇದು ಪುರುಷ, ಮಹಿಳೆ, ಪ್ರೌಢಶಾಲಾ ಮಕ್ಕಳಿಗೆ ಸೇಮ್ ಇದೆ ಇದು. ಪುರುಷರ ವಿಭಾಗದ ಖೋಖೋ ಅಂಕಣದ ಸಿಟ್ಟಿಂಗ್ ಬಾಕ್ಸ್ನ ಅಳತೆ ಮೂವತ್ತೈದು ಇಂಟು ಮೂವತ್ತು ಸೆಂಟಿಮೀಟರ್. ಸಬ್ ಜೂನಿಯರ್ ಬಾಲಕ ಅಥವಾ ಬಾಲಕಿಯರ ಎಂಟ್ರಿ ಝೋನ್ನ ಉದ್ದ ಅಗಲ ಎಷ್ಟು? ಕಂಬದ ಮೂರನೇ ಗೆರೆಯಿಂದ, ಮೂರನೇ ಗೆರೆ ಅಡ್ಡಗೆರೆ ಇರುತ್ತೆ ಅಲ್ಲಿಂದ ಅದರ ಅಗಲ ಎಷ್ಟಿರುತ್ತೆ? ಐವತ್ತು ಸೆಂಟಿಮೀಟರ್ ಇರ್ತೈತೆ. ಅಂದರೆ six point eight five metre ಉದ್ದ, zero point five zero metre ಅಗಲ ಅಂತ ಅರ್ಥ ಇದು. ಖೋಖೋ ಅಂಕಣದ ಕೊನೆಗೆರೆಯಿಂದ ಕಂಬದ ಗೆರೆಗೆ ಇರುವ ಅಂತರ one point five zero metre. ಪ್ರೌಢಶಾಲಾ ಬಾಲಕರ ಖೋಖೋ ಅಂಕಣದಲ್ಲಿ ಕಂಬದ ಗೆರೆಯಿಂದ ಮೊದಲನೇ ಗೆರೆಗೆ ಎಷ್ಟು ಅಂತರ ಇರ್ತೈತೆ? Two point five five metre. Kho kho ಆಟದಲ್ಲಿ ಸಬ್ಸ್ಟಿಟ್ಯೂಷನ್ ಝೋನ್ ಅಳತೆ ಎಷ್ಟು? One into one metre. Junior ಬಾಲಕ ಅಥವಾ ಬಾಲಕಿಯರ ಖೋಖೋ ಆಟದ ಒಟ್ಟು ಸಮಯ ನಲವತ್ತೆಂಟು ನಿಮಿಷ. ಖೋಖೋ ಪಂದ್ಯವನ್ನು ಪ್ರಾರಂಭಿಸುವುದು ಮತ್ತು ಅಂತ್ಯಗೊಳಿಸುವುದು ಯಾರ ಕೆಲಸ ಇದು? ಸಮಯ ಪಾಲಕರು, ಅವ್ರಿಗೇನಂತೀವಿ? ವೇಳೆ ನಿರೀಕ್ಷಕರು ಅಂತೇಳಿ ಕರಿತೀವಿ. ನಾಕೌಟ್ ಪಂದ್ಯಾವಳಿಯಲ್ಲಿ ಎರಡು ತಂಡಗಳು ಅಂಕಗಳು ಸಮಗೊಂಡ್ರೆ ಇವಾಗ ಏನು ಮಾಡ್ತೀವಿ? ಹೆಚ್ಚುವರಿ ಒಂದು ಅಂಕ ಒಂದು ಅವಧಿ ನೀಡ್ತೀವಿ. ಹ್ಞೂ ಮೂರನೇ ಅವಧಿ ಆಡಿಸ್ತೀವಿ. ಅದಕ್ಕೆ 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 ಅಧಿಕ ಇನ್ನಿಂಗ್ಸ್ ಅಂತೂ ಕೂಡ ಕರೀತಾರೆ. ಮಿತವಾದ ದಾಳಿಯಲ್ಲಿ ಅಂದರೆ ಮಿನಿಮಮ್ ಚೇಸ್ ಸಮಯ ಮುಗಿದ ನಂತರ ಎಷ್ಟು ಸಮಯದೊಳಗೆ ಮುಗಿಸ್ಬೇಕು ಅಂದರೆ ಮೂವತ್ತು ಸೆಕೆಂಡಲ್ಲಿ ಮುಗಿಸ್ಬೇಕು. ಮಿನಿಮಮ್ ಚೇಸ್ನಲ್ಲಿ ವೇಳೆಯ ನಿರ್ಣಾಯಕರು ಯಾರಾಗಿರ್ತಾರೆ ಅಂತ ಹೇಳಿದ್ದೀನಿ? ಮುಖ್ಯ ತೀರ್ಪುಗಾರರು. ಮೂರನೇ ರಕ್ಷಣೆ ಆಟಗಾರ ಔಟ್ ಆದಾಗ ದಾಳಿಗಾರ ಎಷ್ಟು ಖೋ ಕೊಡೋದ್ರೊಳಗೆ ಏನು ಮಾಡಬೇಕು? ಅಂದ್ರೆ ಬೇರೆದ್ರೆ ಮುಟ್ಬೇಕಂದ್ರೆ ಎರಡು ಖೋ ಕೊಡೋದ್ರೊಳಗಾಗಿ ಅವ್ರು ಬರಬೇಕು. ಹೊರಗಡೆ ಇದ್ದರೆ ಏನು ಮಾಡಬೇಕು? ಮೂರು ಜನ ಒಳಗೆ ಬರಬೇಕಲ್ಲ, ಅವರು ಎರಡು ಖೋ ಕೊಡೋದ್ರ ಒಳಗಡೆನೇ ಬಂದುಬಿಡಬೇಕು.
ಮಿತವಾದ ದಾಳಿ ಅಥವಾ ಮಿನಿಮಮ್ ಚೇಂಜ್ ಪ್ರಾರಂಭಿಸುವುದು ಮತ್ತು ಮುಕ್ತಾಯಗೊಳಿಸುವುದು ಮುಖ್ಯ ತೀರ್ಪುಗಾರರು. ಖೋಖೋ ಆಟದಲ್ಲಿ ಯಾವ ಕಾರ್ಡ್ಗಳು ಬಳಸ್ತಾರೆ ಅಂತ ಕೇಳ್ತಾರೆ, ಹಳದಿ ಮತ್ತು ಕೆಂಪು, ಎರಡು ನೆನ್ಪಿಟ್ಕೋಬೇಕು. ಮತ್ತು ಇಲ್ಲಿ ಹಸಿರು ಕಾರ್ಡ್ ಇಲ್ಲಿ ಇಲ್ಲಿ ಇರೋದಿಲ್ಲ, ಬೇರೆ ಗೇಮ್ಸಲ್ಲೆಲ್ಲ ಹಸಿರು ಕಾರ್ಡ್ ಬರುತ್ತೆ. ಅದು ಯಾವ್ಯಾವ ಗೇಮ್ಸಲ್ಲಿ ಬರ್ತದೆ ಮುಂದೆ ನೋಡೋಣ. ವೀರ ಅಭಿಮನ್ಯು ಪ್ರಶಸ್ತಿಯನ್ನು ಹದಿನೆಂಟು ವರ್ಷದ ಒಳಗಿನ ಯುವಕರಿಗೆ ಖೋಖೋ ಯಾವ ಯಾವ್ದು ಕೊಡ್ತಾರಂದರೆ ಜಾನಕಿ ಪ್ರಶಸ್ತಿ. ಹದಿನಾರು ವರ್ಷದ ಒಳಗಿನವರಿಗೆ ಏನು ಮಾಡ್ತಾರೆ, ಬಾಲಕಿಯರಿಗೆ ಕೊಡ್ತಾರೆ ಜಾನಕಿ ಪ್ರಶಸ್ತಿ. ವೀರಾಭಿಮಾನಿ ಪರಿಸ್ ವೀರ ಅಭಿಮಾನಿ ಪ್ರಶಸ್ತಿ ಹದಿನೆಂಟು ವರ್ಷದ ಯುವಕರಿಗೆ ಕೊಟ್ಟಿದ್ರೆ, ಜಾನಕಿ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ? ಹದಿನಾರು ವರ್ಷದ ಕೆಳಗಿನ ಬಾಲಕಿಯರಿಗೆ ಕೊಡ್ತಾರೆ. ಇವು ಎಲ್ಲ ಪ್ರಶಸ್ತಿಗಳು ಹೇಳಿದ್ದೀನಿ, ಅವು ನೆನ್ಪಿಟ್ಕೋಬೇಕಂತೇಳಿ ನೆನ್ಪಿಟ್ಕೊಳ್ಳೇಬೇಕು ನೀವು ಅಲ್ಲಿ. ಜೂನಿಯರ್ ಬಾಲಕರ ಖೋಖೋ ಅಂಕಣದ ಎಂಟ್ರಿ ಝೋನ್ ಉದ್ದ ಅಗಲ ಎಷ್ಟಿರ್ತದೆ ಅಂದರೆ ಉದ್ದ ಕಂಬದ ಗೆರೆಯಿಂದ ಮೂರನೇ ಅಡ್ಡ ಗೆರೆ ಇಂಟು ಮೂವತ್ತು ಸೆಂಟಿಮೀಟರ್ ಅಗಲ, ಅಂದರೆ ಏಟ್ ಪಾಯಿಂಟ್ ಟೂ ಜೀರೋ ಮೀಟರ್ನಿಂದ zero point five zero metre. Kho kho ಪದವು ಯಾವ ಪದದಿಂದ ಬಂದಿದೆ ಅಂದರೆ ಸಂಸ್ಕೃತದ ಶೂ ಎಂಬ ಪದದಿಂದ ಬಂದಿದೆ. ಖೋಖೋ ಆಟ ಮೊದಲು ಎಲ್ಲಿ ಹುಟ್ಕೊಳ್ತಂದರೆ ಮಹಾರಾಷ್ಟ್ರದ ಪುಣೆಯಲ್ಲಿ. ಒಂದು ಖೋದಲ್ಲಿ ಎಷ್ಟು ಸುತ್ತುಗಳು ಇರ್ತವೆ ಅಂತಂದರೆ ನಾಲ್ಕು ಸುತ್ತುಗಳು ಇರ್ತವೆ ಅಂದರೆ ಒಂದು ಪಂದ್ಯಾವಳಿಯಲ್ಲಿ. ರಕ್ಷಣೆ ಆಟಗಾರರ ಚೌಕದಲ್ಲಿ ಕುಳಿತಿರುವ ದಾಳಿಗಾರರನ್ನು ಆಟ ಆಡುವ ಮೊದಲೇ ಎಷ್ಟು ಬಾರಿ ಮುಟ್ಟಿದರೆ ಔಟ್ ಎಂದು ಹೇಳ್ತಾರಂದರೆ ಎರಡು ಬಾರಿ ಮುಟ್ಟಂಗಿಲ್ಲ, ಒಂದು ಬಾರಿ ಮುಟ್ಬೋದು, ಎರಡು ಬಾರಿ ಆದರೆ ಏನಂದರೆ ತೆಗೆದಾಕ್ತಾರೆ. ಒಂದು ತಂಡವು ಖೋಖೋ ತ ಆಟದಲ್ಲಿ ಎಷ್ಟು ಅಂಕಗಳೇ ಮುಂದಿದ್ದರೆ ಅದಕ್ಕೆ ಫಾಲೋ ಆನ್ ಕೊಡ್ತಾರೆ? ಒಂಬತ್ತು ಅಂಕಗಳು. ಖೋಖೋ ಕಂಬದ ಸುತ್ತಳತೆ ಮೂವತ್ತರಿಂದ ನಲವತ್ತು ಸೆಂಟಿಮೀಟರ್. ಖೋಖೋ ಆಟ ಹೊಂದಿರಬೇಕಾದ ಒಟ್ಟು ಚೌಕಗಳು ಎಂಟು. ಖೋಖೋ ಅಂಕಣವನ್ನು ಮತ್ತು ಮುಕ್ತ ವಲಯದಲ್ಲಿ ಬೇರ್ಪಡಿಸುವ ರೇಖೆ ಕಂಬದ ರೇಖೆ. ಕಂಬಗಳು ಖೋಖೋ ಅಂಕಣದಲ್ಲಿ ನೆಲದಿಂದ ಒಳಕ್ಕೆ ಹೂಳಲ್ಪಟ್ಟುವಂಥ ಎಷ್ಟು ಆಳ ಇರ್ತದಂದರೆ ನಲವತ್ತರಿಂದ ಅರವತ್ತು ಸೆಂಟಿಮೀಟರ್. ಮಹಿಳೆಯರ ಖೋಖೋ ಆಟದಲ್ಲಿ ಒಂದು ಸುತ್ತಿನ ಅವಧಿ ಒಂಬತ್ತು ನಿಮಿಷ. ಖೋಖೋ ಆಟದ ಪುರುಷರ ವಿಭಾಗಕ್ಕೆ ಇರುವ ಮುಕ್ತ ವಲಯದ ಅಳತೆ one point five zero metre into sixteen metre. Junior ಬಾಲಕರ ಖೋಖೋ ಆಟದಲ್ಲಿ ಕುಳಿತುಕೊಳ್ಳುವ ಸಿಟ್ಟಿಂಗ್ ಬಾಕ್ಸ್ ಚೌಕದ ಅಳತೆ ಮೂವತ್ತೈದು ಇಂಟು ಮೂವತ್ತು ಸೆಂಟಿಮೀಟರ್. ಪ್ಯಾರಲಲ್ ಟೋ ಮತ್ತು ಬುಲೆಟ್ ಟೋ ಪದದ ಬಳಕೆಗೆ ಸಂಬಂಧಪಟ್ಟ ಕ್ರೀಡೆ ಖೋಖೋ. ಖೋಖೋ ಆಟದ ಒಂದು ಪಂದ್ಯ ಯಶಸ್ವಿಯಾದರೆ ಮುಗಿಯಬೇಕಾದರೆ ಅಲ್ಲಿ ಇನ್ನಿಂಗ್ಸ್ ಎಷ್ಟಿರಬೇಕು? ಎರಡು. ಖೋಖೋ ಕಂಬದ ಒಟ್ಟು ವ್ಯಾಸ ಇಪ್ಪತ್ತೆಂಟರಿಂದ ಮೂವತ್ತ್ಮೂರು ಸೆಂಟಿಮೀಟರ್. ಖೋಖೋ ಆಟದಲ್ಲಿ ರಕ್ಷಣಾತ್ಮಕ ಆಟಗಾರ ತನ್ನ ದೇಹದ ಈ ಭಾಗದ ಸಂಪರ್ಕವನ್ನು ನೆಲದಿಂದ ಕಳೆದುಕೊಂಡ್ರೆ ಏನಂತೀವಿ ನಾವು? ಔಟ್ ಅಂಥೇಳಿ ಹೇಳ್ತೀವಿ.
ಇಲ್ಲಿಗೆ ಏನಾಯಿತು? ಈ ಖೋಖೋದಲ್ಲಿ ಬರುವಂತಹ ಪ್ರಶ್ನೋತ್ತರಗಳ ಬಗ್ಗೆ ಏನು ಮಾಡೀನಿ, ಹೇಳಿದ್ದೀನಿ. ದಯವಿಟ್ಟು ಎಲ್ಲರೂ ಏನು ಮಾಡಬೇಕು, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಏಕೆಂದರೆ ನಾನು ಈ ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ತರಗತಿಗಳನ್ನು ನಮ್ಮ ತರಗತಿಯಲ್ಲಿ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಏನು ಮಾಡ್ತೀನಿ, ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching.